ಕಾಷಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತಃ ರಾಕ್ಷಸಾಂತಕಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆತ್ಮೀಯ ಬಂಧುಗಳೇ, ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ಒಂದಷ್ಟು ಈ ಭಾಗಕ್ಕೆ ಸಂಚಾರ ಮಾಡಿದಾಗ ನಮಗೆ ಕಾಣುವಂಥದ್ದು ಮಾತುಗಳು ಕಡಿಮೆ ಆಗ್ತದೆ. ಸೇವಾ ಕಾರ್ಯದಲ್ಲಿ ನಮ್ಮನ್ನು ನಾವು ಏಕೆ ತೊಡಗಿಸಿಕೊಳ್ಳಬಾರದು ಎನ್ನುವಂಥೊಂದು ಭಾವನೆ ಮೂಡುವ ರೀತಿಯಲ್ಲಿ ಈ ಆಶ್ರಮವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಉದಯಕುಮಾರ್ ದಂಪತಿಗಳೇ ನಾನು ಅಭಿನಂದನೆ ನೀಡಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ಆಶ್ರಮದ ವಾತಾವರಣ ಹೇಗಿರಬಹುದು ಅಂತೊಮ್ಮೆ ನಾವು ಊಹೆ ಮಾಡಿ ನೋಡಿದರೆ ಈ ಸಾಯಿ ನಿಕೇತನಕ್ಕೆ ಬನ್ನಿ ಅನ್ನುವವರೆಗೆ ನೀವು ಬೆಳೆಸಿದ್ದೀರಿ. ನಿಜವಾಗಲೂ ಒಪ್ಪುವಂಥ ವಿಚಾರವೂ ಹೌದು. ಇವತ್ತು ಎರಡು ಕೊಠಡಿಗಳನ್ನು ಎಮ್ ಆರ್ ಪಿ ಎಲ್ ಸಂಸ್ಥೆಯವರು ಕೊಡುಗೆ ಮಾಡಿದ್ದಾರೆ. ಇದು ಮೆಚ್ಚುಗೆಯ ವಿಷಯ. ಅವರಿಗೊಂದು ಚಪ್ಪಾಳೆ ಖಂಡಿತವಾಗಲೂ ಹಾಕಬೇಕು. ಇಂಥ ಸೇವಾ ಮನೋಭಾವನೆಯವರು ಸೇರಿಕೊಂಡಾಗ ಇಂಥ ಸಂಸ್ಥೆಗಳು ಬೆಳೀಲಿಕ್ಕೆ ಇನ್ನಷ್ಟು ಸಾಧ್ಯತೆ ಇದೆ. ಇವರು ಮಾಡಿರುವಂಥ ಸೇವೆ ಅನ್ಯ ಸಂಸ್ಥೆಗಳಿಗೆ ಪ್ರೇರಣೆ ಆಗಲಿ ಅಂತ ಒಂದಷ್ಟು ನಾವು ಏಕೆ ಸೇವೆಯಲ್ಲಿ ತೊಡಗಬಾರದು ಅನ್ನುವ ರೀತಿಯಲ್ಲಿ ಅದನ್ನು ನಡೆಸಿಕೊಟ್ಟಿದ್ದಾರೆ. ಅವರ ಮಾತನ್ನು ನಾನು ಆಲಿಸಿಕೊಂಡಿದ್ದೇನೆ. ಸಮಾಜದಿಂದ ಬಂದದ್ದು ಸಮಾಜಕ್ಕೆ ಅಂತ ಹೇಳಿಕೊಂಡು ಒಂದಷ್ಟು ಭಾಗ ಸಮಾಜಕ್ಕೆ ಸಲ್ಲುತ್ತದೆ ಅಂತ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹರಿಯ ಕರುಣದಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರುವಂಥೊಂದು ಮಾತಿದೆ. ಈ ಸೇವೆ ಅನ್ನುವಂಥ ಶಬ್ದ ಭಾಳ ಶ್ರೇಷ್ಠವಾಗಿರುವಂಥದ್ದು. ಸೇವೆಯ ಜೊತೆಗೆ ತ್ಯಾಗವೂ ಸೇರಿಕೊಂಡಾಗ ಹೇಗೆ ಆಗಬಹುದು? ಸೇವೆ ಬಲ ತುಂಬುವುದು ಯಾವುದರಿಂದ ಅಂತಂದರೆ ತ್ಯಾಗದಿಂದ. ತೇನ ತ್ಯಕ್ತೇನ ಭುಂಜಿತ ಸುಖೀ ಭವೇತ್ ಅಂತ ಹೇಳ್ತಾರೆ. ಲೋಭ ಮೂಲಾನಿ ಪಾಪಾನಿ ರಸಮೂಲಾನಿ ವ್ಯಾಧಯ ಇಷ್ಟಮೂಲಾನಿ ಶೋಕಾನಿ ತೇನ ತ್ಯಕ್ತೇನ ಭುಂಜಿತ ಸುಖೀ ಭವೇತ್. ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮುಂದಿಡಬಹುದು. ಭಾರತ ದೇಶದ ಮೌಲ್ಯ ಯಾವುದು ಅಂತಂದರೆ ಅದು ಆಧ್ಯಾತ್ಮಿಕತೆ. ಆಧ್ಯಾತ್ಮವನ್ನು ಬಿಟ್ಟು ಭಾರತವಿಲ್ಲ, ಭಾರತವನ್ನು ಬಿಟ್ಟು ಆಧ್ಯಾತ್ಮವೂ ಇಲ್ಲ. ಈ ಆಧ್ಯಾತ್ಮ ಅನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಈ ತ್ಯಾಗ ಮತ್ತು ಸೇವೆ ಅಂದರೆ ಭಾರತ ದೇಶದ ಆದರ್ಶಗಳು ಅಂತ ನಾವು ಹೇಳಬೇಕು. ತ್ಯಾಗ ಮತ್ತು ಸೇವೆ ಭಾರತ ದೇಶದ ಆದರ್ಶಗಳು. ಸೇವೆಯಲ್ಲಿ ತ್ಯಾಗ ತುಂಬಿಕೊಳ್ಳದಿದ್ದರೆ ಅದು ಸೇವೆ ಆಗುವುದಿಲ್ಲ, ಒಂದು ಕಣ್ಕಟ್ಟಿಗೆ ಸೇವೆ ಅಂತ ಆಗ್ತದೆ. ಆದರೆ ಸಾಯಿನಿಕೇತನಕ್ಕೆ ಬಂದರೆ ಅರ್ಥಪೂರ್ಣವಾದ ಸೇವೆಯಲ್ಲಿ ನಡೀತದೆ ಅಂತ ನಮಗೆ ಕಂಡುಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಒಂದು ಮಾತಿದೆ, ಭಾರತ ದೇಶದಲ್ಲಿ ನಾವೆಲ್ಲ ವಿಶ್ವವೇ ಒಪ್ಪಿಕೊಂಡಿರುವಂಥದ್ದು ಭಗವದ್ಗೀತೆಯನ್ನು. ಭಗವದ್ಗೀತೆಯನ್ನು ಎಲ್ಲ ವಿಶ್ವವೇ ಒಪ್ಪಿಕೊಂಡಿದೆ ಅಂತ. ಯಾಕಂತಂದರೆ ಅದು ಬದುಕಿಗೊಂದು ಪಾಠ ಅಂತ. ಬದುಕಿಯ ಪಠ್ಯವೇ ಅದರೊಳಗಿದೆ. ಬದುಕಿನ ಹೇಗೆ ಬದುಕಬೇಕು ಅನ್ನುವಂಥ ಸೂತ್ರ ಅದರೊಳಗೆ ಅಡಕವಾಗಿದೆ.
ಒಬ್ಬ ಭಾರತ ದೇಶದ ಒಬ್ಬ ಸಂಚಾರ ಮಾಡಿದ, ಅನ್ಯ ದೇಶಕ್ಕೆ ಹೋಗಿದ್ದನಂತೆ. ಅಲ್ಲಿ ಹೋಗಿರುವಾಗ ಒಬ್ಬರು ವೈದ್ಯರನ್ನು ಸಂಪರ್ಕ ಮಾಡಿದರು. ವೈದ್ಯರ ಕಡೆಗೆ ಹೋಗುವಾಗ ವೈದ್ಯರ ಅಲ್ಲಿ ಕೇಳಿದರಂತೆ, ನೀವು ಎಲ್ಲಿಂದ ಬಂದವರು? ಭಾರತದಿಂದ ಬಂದವರು. ಎಲ್ಲ ಮಾತುಕತೆ ಆಯಿತು, ಒಂದಷ್ಟು ಚಿಂತನೆಗಳು ನಡೆಯಿತು. ಕೊನೆಗೆ ಅವರು ಕೇಳಿದರು, ನಿಮ್ಮ ಹಿಂದೆ ಇದು ಯಾವ ಚಿತ್ರಪಟವನ್ನು ಇಟ್ಟಿದ್ದೀರಿ ಅಂತ ಕೇಳಿದರಂತೆ. ಇವರು ಕೇಳ್ತಾರೆ, ನೀವು ಭಾರತದಿಂದ ಬಂದವರು, ಭಾರತದ ಇಡೀ ವಿಚಾರವೇ ಇರುವಂಥದ್ದು ಕೃಷ್ಣನಲ್ಲಿ, ಈ ಕೃಷ್ಣನನ್ನೇ ನೀವು ಯಾರು ಅಂತ ಕೇಳ್ತಾ ಇದ್ದೀರಲ್ವ, ಏನು ಅಂತ, ನೀವು ಭಾರತದಲ್ಲಿದ್ದುಕೊಂಡು ಏನು ಅನುಕೂಲ ಆಯಿತು ಅಂತ. ಇವರು ಕೃಷ್ಣ ಅಂದರೆ ಯಾರು ಅಂದರೆ ಮನೋವೈದ್ಯರಿಗೆ ವೈದ್ಯ ಅಂತ ಹೇಳ್ತಾರೆ. ಮನೋವೈದ್ಯರಿಗೆ ವೈದ್ಯ ಅಂತ ನಿಜವಾಗಲೂ ಹೌದು ಅಂತ ಹೇಳಬೇಕು ನಾವು. ಯಾಕಂದರೆ ಈಗೆಲ್ಲ ಭಾರತದಲ್ಲೂ ಒಂದಷ್ಟು ಮನಸ್ಸಿಗೆ ಒಂದಷ್ಟು ಕಾಯಿಲೆಗಳು ಬಂದಿರುವಂಥದ್ದು ಸ್ವಾಭಾವಿಕ. ಯಾಕೆ ಅಂತ ಕೇಳ್ಬೋದು, ಈಗಿರುವಂಥ ಪೆಟ್ಟಿಗೆ ಅಷ್ಟು ತುಂಬಿಕೊಂಡಿದೆ ತಲೆಯಲ್ಲಿ, ಆದ್ದರಿಂದ ತುಂಬಿಕೊಂಡಾಗ ಅದೆಲ್ಲ ಬಂದರೆ ಆಶ್ಚರ್ಯ ಏನೂ ಇಲ್ಲ. ಮನೋವೈದ್ಯರಿಗೆ ವೈದ್ಯರಾಗುವುದಿದ್ರೆ ಕೃಷ್ಣ ಆಗ್ತಾನೆ ಅಂತ ಹೇಳ್ಕೊಂಡು ಅದೇ ಭಗವದ್ಗೀತೆಯಲ್ಲಿ ಎಲ್ಲ ಸಂದೇಶವನ್ನು ಸೇರಿಸಿಕೊಟ್ಟಿದ್ದಾರೆ ಅಂತ. ಅದು ಕೂಡ ಎಲ್ಲಿಂದ ಬಂದಿರುವಂಥದ್ದು? ಯುದ್ಧ ಭೂಮಿಯಲ್ಲಿ ಕೃಷ್ಣನ ಬಾಯಿಂದ ಜೀವಾತ್ಮ ಅರ್ಜುನನಿಗೆ ಬೋಧನೆ ಕೊಟ್ಟಿರುವಂಥ ವಿಚಾರಗಳು ನಾವು ಒಮ್ಮೆ ನೋಡಬಹುದು. ಇಲ್ಲಿ ಮನಸ್ಸಿನ ಎರಡು ಇರುವಂಥದ್ದು, ಒಂದು ಭೌತಿಕ ಮತ್ತೊಂದು ಮಾನಸಿಕವಾಗಿರುವಂಥದ್ದು. ಶಾರೀರಿಕ ಮಾನಸಿಕ ಅಂತ ಎರಡು ಕಾಯಿಲೆಗಳು ಹೆಚ್ಚಾಗಿರುವಂಥದ್ದು. ಅದು ಯಾವುದರಲ್ಲಿ ಬರ್ತದೆ ಅಂತಂದರೆ ವಾತ ಪಿತ್ತ ಕಫ ಅಂತ ಡಾಕ್ಟರ್ ಇದ್ದಾರೆ ನಮ್ಮ ಜೊತೆಗೆ. ಆದರೂ ಈ ತ್ರಿದೋಷಗಳು ಅಂತ ಇರ್ತದೆ. ಯಾವತ್ತಾದರೂ ಈಗಾಗಲೇ ಹೇಳಿದರು ಸುಖ ದುಃಖ ಅಂತ ಹೇಳಿದರು. ನಾವು ಯಾವುದನ್ನು ಸುಖ ಅಂತ ಬಯಸ್ತೇವೆ? ಒಂದು ಲೌಕಿಕವಾದ ಸುಖ ಅಂತ ಒಂದನ್ನು ಬಯಸುವುದು. ಅದರಲ್ಲಿ ಎರಡು ಇನ್ನು ಭಾಗಗಳನ್ನು ಮಾಡುವುದು. ಸುಖಕ್ಕೆ ಎರಡು ಮುಖಗಳು ಅಂತ. ಒಂದು ಬಾಹ್ಯದ ಸುಖಗಳು, ಇಂದ್ರಿಯಗಳಿಗೆ ಗೋಚರವಾಗಿರುವಂಥ ಸುಖಗಳು, ಅದು ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮಗಳಿಗೆ ಸಂಬಂಧಪಟ್ಟಿರುವಂಥ ಸುಖಗಳು ಒಂದು ಭಾಗ. ಆದರೆ ಸುಖದ ಇನ್ನೊಂದು ಮುಖ ಅಂತರಂಗದ ಸುಖ, ಆಧ್ಯಾತ್ಮ ಸುಖ, ಆತ್ಮಸುಖ ಅಂತ ಅದನ್ನು ಹೇಳ್ತೇವೆ ನಾವು. ಆ ಸುಖಕ್ಕೆ ಎರಡು ಮುಖಗಳು, ದುಃಖಕ್ಕೆ ನಾಲ್ಕು ಮುಖಗಳು. ಒಂದು ಸಹಜ, ಸೆಕೆ ಆಗ್ತದೆ ಸಹಜ, ಇನ್ನು ಮಳೆ ಬರ್ಬೋದು, ತಂಪಾಗ್ಬೋದು, ಇನ್ನೂ ಚಳಿ ಆಗ್ಬೋದು, ಎಲ್ಲ ಬೇರೆ ಬೇರೆ ಬರ್ತದೆ. ಅದು ಸಹಜವಾಗಿ ನಮಗೆ ಆಗುವಂಥ ಪ್ರಕೃತಿಯಲ್ಲಿ ಒದಗುವಂಥ ವಿಷಯಗಳದು ಸಹಜ. ಮತ್ತೊಂದು ದೋಷಜ, ವಾತ ಪಿತ್ತ ಕಫ ಅಂತ ನಾನು ಹೇಳಿದ್ದೇನೆ, ತ್ರಿದೋಷ ಅಂತ, ದೋಷಜ ಅಂತ ಅದಕ್ಕೆ ಹೇಳ್ತಾರೆ. ಮತ್ತೊಂದು ಯಾವುದು ಅಂತಂದರೆ ಏಳದೆ ಕೇಳದೆ ಬರುವಂಥ ಸುನಾಮಿಗಳೆಲ್ಲ ಬರ್ತವೆ. ಅದು ಏಳದೆ ಕೇಳದೆ ಬರುವಂಥದ್ದು, ಮೊದಲೇ ಮೆಸೇಜ್ ಕೊಡೋದಿಲ್ಲ ಬರ್ತೇನೆ ಅಂತ, ಬಂದಾದಮೇಲೆ ಗೊತ್ತಾಗ ಎಲ್ಲ ಹೋಯ್ತು ಅಂತ. ಹಾಗೆ ಆಗಂತುಕ ಅಂತ ಇನ್ನೊಂದು, ಅದು ಏಳದೆ ಕೇಳದೆ ಬಂದಿರುವಂಥದ್ದು. ಇನ್ನೊಂದು ದುಃಖದ ಮುಖವಿದೆ, ಅಂತರ್ಜನ್ಯ ಅಂತ. ಅದು ಅಂತರಂಗಕ್ಕೆ ಸಂಬಂಧಪಟ್ಟ ವಿಚಾರ. ಅದು ಆಧ್ಯಾತ್ಮದಲ್ಲಿ ಒಂದಷ್ಟು ನಮಗೆ ಅನುಭವಿಸಲಿಕ್ಕೆ ಸಾಧ್ಯತೆ ಇದೆ ಅಂತ. ಯಾವುದೇ ಆಗಲಿ, ಸುಖದ ಎರಡು ಮುಖಗಳು, ದುಃಖದ ನಾಲ್ಕು ಮುಖಗಳು, ಇದು ಅರಿವಿಗೆ ಬರಬೇಕಾದಂಥದ್ದು. ಆದರೆ ನಮ್ಮ ಉದಯಣ್ಣವರು ಎಂತ ಮಾಡ್ತಾರೆ, ಅವರ ಉದ್ದೇಶಗಳು ಏನು ಅಂತ ಒಮ್ಮೆ ಅವಲೋಕಿಸಿ ನೋಡಿದರೆ, ಕಟ್ಟ ಕಡೆಯ ವ್ಯಕ್ತಿಗೂ ಸೇವೆಯನ್ನು ಹೇಗೆ ಕೊಡಬಹುದು ಅಂತ ಆಲೋಚಿಸಿದಾಗ ಅಲ್ಲಲ್ಲಿ ಮನೋವಿಕಲತೆಯಿಂದ ತಿರುಗುವಂತಹ ಜನರನ್ನು ಹುಡುಕಿ ತಂದು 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 ಇಲ್ಲಿ ಸೇವೆ ಮಾಡ್ತಾರಲ್ವ. ನಾಲ್ನೂರಕ್ಕಿಂತ ಮಿಕ್ಕಿ ಏನೊಂದು ಅಂಕಿಅಂಶವನ್ನು ಕೊಟ್ಟಿದ್ದಾರೆ, ನಾಲ್ನೂರ ಎಪ್ಪತ್ತ ಮೂರು ಏನೋ ಒಂದು ಅಂಕಿಅಂಶ ಕೊಟ್ಟರು. ಇದೊಂದು ಅಮೂಲ್ಯವಾದ ಸೇವೆ ಅಲ್ವಾ? ಇವರು ದೇವರ ಸೇವೆಯನ್ನು ಬೇರೆ ಮಾಡಬೇಕಾ? ಇದೇ ದೊಡ್ಡ ದೇವರ ಸೇವೆ ಅಂತ ನಾವು ತಿಳ್ಕೊಳ್ಬೇಕು. ಇದು ದೇವರ ಸೇವೆ. ಅವರಲ್ಲಿ ಈ ಸೇವೆಯ ಮೂಲಕವಾಗಿ ಒಂದಷ್ಟು ದೇವರನ್ನು ಕಾಣ್ತಾರೆ ಅಂತ. ಈ ಸಾಯಿ ನಿಕೇತನ ಅನ್ನುವಂಥದ್ದು ಒಂದಷ್ಟು ಮೆಚ್ಚುಗೆಯ ವಿಚಾರ ಅಂತ ಅವ್ರು ಹೇಳ್ತಾರೆ. ಯಾರಿಂದ ಕಲ್ತಿದ್ದೇನೆ ನಾನು ಇದನ್ನು? ಸಾಯಿಬಾಬರಿಂದ ಕಲ್ತಿದ್ದೇನೆ ಅಂತ. ಅವರು ಮಾಡಿದ ಸೇವಾ ಕಾರ್ಯಗಳು ಏನದು? ಸಮಾಜದ ಒಳಿತಿಗಾಗಿ ಸೇವಾ ಕಾರ್ಯವನ್ನು ಮಾಡಿದ್ದಾರೆ. ಅದನ್ನು ಅರಿತುಕೊಂಡು ತಾನು ಯಾಕೆ ಆ ದಾರಿಯಲ್ಲಿ ಸೇವೆಯನ್ನು ಮಾಡಬಾರ್ದು ಅಂತ ಅವರು ಅವರನ್ನು ತೊಡಗಿಸಿಕೊಂಡಿದ್ದಾರೆ. ಅವರು ಮಾಡುವ ಸೇವಾ ಕಾರ್ಯಗಳಿಗೆ ನಾವು ಏಕೆ ಪ್ರೋತ್ಸಾಹ ಕೊಡಬಾರದು? ಹಲವಾರು ಸಂಸ್ಥೆಗಳು ಮುಂದೆ ಬಂದಿವೆ. ಈಗಾಗಲೂ ಇನ್ನೂ ಸ್ವಲ್ಪ ಇನ್ನೂ ಪ್ರಚಾರ ಆಗಬೇಕು. ಇಲ್ಲೊಂದು ಸಾಯಿ ನಿಕೇತನ ಇದೆ, ಇಲ್ಲಿಂಥ ಸೇವೆಗಳೆಲ್ಲ ನಡೀತದೆ, ಇನ್ನಷ್ಟು ಜನರಿಗೆ ಅರ್ಥ ಆದಾಗ, ಗೊತ್ತಾದಾಗ ಇನ್ನೂ ಸಂಸ್ಥೆಗಳು ಮುಂದೆ ಬಂದು ಸೇವಾ ಕಾರ್ಯದಲ್ಲಿ ತೊಡಗಬಹುದು ಅನ್ನುವಂಥ ಒಂದು ಆಶಯ ನಮ್ಮಲ್ಲೂ ಇದೆ. ಅದು ಖಂಡಿತ ನೆರವೇರ್ತದೆ. ಒಂದಷ್ಟು ಕಾರ್ಯಗಳು ಇನ್ನೂ ಬಾಕಿ ಇದೆ, ತುಂಬ ಕಾರ್ಯಗಳು ಆಗಬೇಕಾಗಿದೆ. ಇನ್ನೂ ಸೇವಾ ಕಾರ್ಯ ಮಾಡುವವರಿಗೆ ಅವಕಾಶಗಳು ಇಲ್ಲಿದೆ. ನಮಗೂ ಹೇಳ್ಬೋದು, ಏನಿದ್ರೆ ಅಲ್ಲಿ ಒಂದು ಸೇವೆ ಮಾಡಿ ಮಾರ್ರೆ, ಸ್ವಲ್ಪ ಅದಕ್ಕೆ ಅವಕಾಶ ಆಗ್ತದೆ ಅಂತ ನಮಗೂ ಮೆಚ್ಚುಗೆ ಆಗ್ತದೆ ಅಂತ ನೋಡುವಾಗ. ಒಂದು ಭಾಗದಲ್ಲಿ ಗೋವುಗಳನ್ನು ಸಂರಕ್ಷಣೆ ಮಾಡುವ ಒಂದು ಕಾರ್ಯ ಒಂದು ಭಾಗದಲ್ಲಿ ಆಗ್ತದೆ. ಆದರೆ ಭಾರತದಲ್ಲಿ ಅನಾಥರು ಇದ್ದಾರಾ ಅಂತಂದರೆ ಅನಾಥರು ಇಲ್ಲ. ನಾಥರು ಇರುವಲ್ಲಿ ಅನಾಥರು ಹೇಗೆ ಆಗ್ತಾರೆ? ಇದಕ್ಕೆ ಏನು ಅಂತ ಹೇಳಿದರೆ, ಅನಾಥರು ಅಂತ ಹೇಳುವವರಿಗೂ ನಾಥನ ಸ್ಥಾನದಲ್ಲಿ ಇದ್ದುಕೊಂಡು, ನಾಥ ಅಂದರೆ ಅದನ್ನು ಸಂರಕ್ಷಣೆ ಮಾಡುವಂಥ ಒಬ್ಬನ ಭಾಗದಲ್ಲಿ ದೇವರು ಯಾಕೆ ಉದಯಣ್ಣನ್ನು ತೋರಿಸಿರಬಾರ್ದು? ತೋರಿಸಿದಾರಲ್ಲ, ಅವರ ಮೂಲಕ ಯಾಕೆ ಅದನ್ನು ಮಾಡಬಾರ್ದು? ಅದಕ್ಕೊಂದು ಪೂರಕವಾಗಿ ಇಲ್ಲಿ ಸೇವಾ ಕಾರ್ಯವನ್ನು ಮಾಡ್ತಾರೆ. ಅವರಿಗೆ ಅಭಿನಂದನೆ ಹೇಳುವ ಜೊತೆಗೆ ಅವರ ಧರ್ಮಪತ್ನಿಗೆ ಒಂದು ಅಭಿನಂದನೆ ಹೇಳಬೇಕು. ಅವರ ಓಡಾಟ, ಕ್ರಿಯಾಶೀಲತೆ ಅವರನ್ನು ಹುರಿದುಂಬಿಸ್ತದೆ. ಗೊತ್ತೇ ಆಗುವುದಿಲ್ಲ ಅವರು ಮಾಡುವಂಥ ಸೇವಾ ಕಾರ್ಯದಲ್ಲಿ. ಅಲ್ಲಲ್ಲಿ ನೋಡ್ತೇನೆ ನಾನು ಅದನ್ನು. ಈಗಾಗಲೇ ಬಂದಾಗ ಎಷ್ಟೆಲ್ಲ ಯೋಚನೆ ಮಾಡಿದರು ಅಂದರೆ ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಎಲ್ಲದರಲ್ಲೂ ಆ ಕ್ರಿಯಾಶೀಲತೆಯನ್ನು ನೋಡ್ಬೋದು ಅವರಲ್ಲಿ. ಆದರೂ ಆ ಮನೋಭಾವನೆ ಇದೆ ನೋಡಿ, ಅದು ಮೆಚ್ಚುವಂಥ ವಿಚಾರ ಅಂತ ನಾವು ಹೇಳಬೇಕು. ನಾವೀಗೆಲ್ಲ ಆಶ್ರಮವಾಸಿಗಳನ್ನು ನೋಡಿದ್ದೇವೆ, ಒಬ್ಬೊಬ್ಬರ ಮನಸ್ಸು ಹೇಗಿದೆ, ಎಷ್ಟು ಪರಿವರ್ತನೆ ಆಗಿದ್ದಾರೆ, ಪರಿವರ್ತನೆ ಆಗಿ ತಮ್ಮ ತಮ್ಮ ಮನೆಗೆ ಮತ್ತೆ ಹೇಗೆ ವಾಪಸ್ ಹೋಗಿದ್ದಾರೆ, ಇದನ್ನೆಲ್ಲ ನೋಡಿದರೆ ಒಂದು ಇದು ಸತ್ಕಾರ್ಯ ಅಲ್ವಾ, ನಿಜವಾಗಲೂ ಸತ್ಕಾರ್ಯ ಅಲ್ವಾ? ಇದಕ್ಕೆ ನಮ್ಮನ್ನು ಯಾಕೆ ತೊಡಗಿಸಿಕೊಳ್ಳಬಾರದು? ಒಂದಷ್ಟು ಸೇವಾ ಕಾರ್ಯದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಹೇಳುತ್ತಾ, ಇಲ್ಲಿ ಲಿಂಗ ಭೇದಗಳು ಬರುವುದಿಲ್ಲ.
ಅದು ಪುರುಷ ಆಗಲಿ ಸ್ತ್ರೀ ಆಗಲಿ ಯಾರಿಗಾದರೂ ಆ ಸೇವಾ ಕಾರ್ಯ ಖಂಡಿತ ಅಲ್ಲಿ ನಡೀಲೇಬೇಕು. ಅದು ದೊಡ್ಡ ಮನೋಭಾವನೆ. ಎಲ್ಲರಿಗೂ ಅದು ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ತಲೆಬಿಸಿಯನ್ನು ಯಾಕೆ ನಾವು ತಮ್ಮ ತಲೆಗೆ ಹಾಕಿಕೊಳ್ಳಬೇಕು ಅಂತ ಹೇಳುವವರು ಹೆಚ್ಚು ಜನ ಇರೋದು. ಓಲ್ಡ್ ಏಜಿನ ಸೇವೆ ಮುಳ್ಪಕೊಂಡದ್ದು ಸಾಯಿನಿಕೇತನನ್ನು ಪಾಡಲೆ ಯಾರು ತೂಪೇರು ಅಣ್ಣೀರುಳ್ಳೆ ಇರ್ತಾರೆ ತೂಪೇರು ಅಂತ ತಿಳ್ಕೊಂಡು ಅಲ್ಲಿವರೆಗೆ ಕೆಲವು ಜನ ಹೊರಟಿದ್ದಾರೆ. ಹಾಗೆಲ್ಲ ಒಂದಷ್ಟು ಅವರ ಸೇವಾ ಕಾರ್ಯವನ್ನು ನೋಡಿ ನಾವು ಆ ಕಾರ್ಯವನ್ನು ಮಾಡಬೇಕು. ಅವರಿಗೆ ಸಹಕರಿಸುವಂಥ ಅನಿವಾರ್ಯತೆ ಇದೆ ಅಂತ. ಅವರಿಗೆ ಇದೆಲ್ಲ ಬೇಕು ಅಂತಿಲ್ಲ, ಅಂತೂ ಸಮಾಜದ ಋಣ ನಮ್ಮಲ್ಲಿದೆ ಅನ್ನುವಂಥೊಂದು ಭಾವನೆಯನ್ನು ಇಟ್ಟುಕೊಂಡು ಆ ಕಾರ್ಯವನ್ನು ಅವರು ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವರ ಆಲೋಚನೆಗಳು ಬೇರೆ ಬೇರೆ ಇರಬಹುದು, ಅದೆಲ್ಲ ಸಹಕಾರ ಆಗಲಿ ಸಂಪನ್ನತೆ ಆಗಲಿ ಅಂತ ನಾನು ಆರಾಧ್ಯ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ತ್ಯಾಗ ಮತ್ತು ಸೇವೆಗೆ ವಿಶೇಷವಾಗಿ ರಾಮನನ್ನು ಮತ್ತು ಹನುಮಂತನನ್ನು ನಾವು ಉಲ್ಲೇಖ ಮಾಡ್ತೇವೆ. ತ್ಯಾಗಕ್ಕೆ ಇನ್ನೊಂದು ಹೆಸರು ಧರ್ಮದ ಸ್ವರೂಪವೇ ಅವತಾರಿಗೆ ಅವತಾರವಾಗಿ ಬಂದಿರುವಂಥದ್ದು ರಾಮ ಅಂತ. ರಾಮನ ಸೇವೆ ತ್ಯಾಗ, ಹನುಮಂತನ ಸೇವೆ. ಅದಕ್ಕೆ ಇನ್ನೊಂದು ರೀತಿಯಲ್ಲಿ ಹೇಳುವುದಿದ್ದರೆ ಮಾಧವನಲ್ಲಿ ಭಕ್ತಿ ಇರಬೇಕು, ಮಾನವನಲ್ಲಿ ಪ್ರೀತಿ ಇರಬೇಕು. ಆದರೆ ಮಾಧವನಲ್ಲಿ ಭಕ್ತಿಯನ್ನು ಸಾಯಿನಿಕೇತನದಲ್ಲಿ ನೋಡಬಹುದು, ಮಾನವ ಪ್ರೀತಿಯನ್ನೂ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಉತ್ತಮವಾದ ಕಾರ್ಯಕ್ರಮ ಸಂಪನ್ನತೆ ಆಗಿದೆ. ನಮ್ಮ ಡಾಕ್ಟ್ರು ಜಯಪ್ರಕಾಶ್ ಅವರು ಒಳ್ಳೆಯ ವಿಚಾರವನ್ನು ಮುಂದೆ ಇಟ್ಟರು. ಇನ್ನಷ್ಟು ನೀವು ನಿಮ್ಮನ್ನು ತೊಡಗಿಸಿಕೊಳ್ಳಿ ಅನ್ನುವ ಒಂದು ವಿಚಾರವನ್ನು ಅವರು ಮುಂದೆ ಇಟ್ಟುಕೊಂಡಿದ್ದಾರೆ. ಒಳ್ಳೆಯ ವಿಚಾರಗಳು. ಇವತ್ತು ಭಾರತ ದೇಶವನ್ನು ತಂದೆ ಅಂತ ನಾವು ಕರೀಲಿಲ್ಲ, ಅದನ್ನು ತಾಯಿ ಅಂತ ಕರೆದಿದ್ದೇವೆ. ಅಲ್ಲ, ಇಲ್ಲಿಯೊಬ್ಬರು ಭಾರತ ಇದ್ದಾರೆ ಹೇಳುವ, ಭಾರತ ಇಲ್ಲಿ ಒಬ್ಬರು ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಒಂದಷ್ಟು ಪುಷ್ಟಿಯಾಗಿದೆ. ಯಾಕೆಂದರೆ ಈಗ ಸದ್ಯಕ್ಕೆ ಲಕ್ಷ್ಮೀ ಸರಸ್ವತಿ ಸಾಕು ಅಂತ ಕಾಣ್ತದೆ, ಇನ್ನು ಮೂರನೆಯದು ಉಂಟಲ್ವ, ಆ ಶಕ್ತಿ ಈಗ ಅವಶ್ಯಕತೆ ಇಲ್ಲ. ಯಾಕೆಂದರೆ ಲಕ್ಷ್ಮೀ ಸರಸ್ವತಿ ಸಾಕು ನಮಗೆ, ಜ್ಞಾನವೂ ಬೇಕು ಲಕ್ಷ್ಮಿಯೂ ಬೇಕು, ಎರಡು ಇಲ್ಲಿ ಈಗ ಸಾಕು. ನಿಮ್ಮನ್ನು ಹಾಗೆ ಉಲ್ಲೇಖಿಸ್ಬೋದು ಅಂತ ತಿಳ್ಕೊಳ್ತೇನೆ. ಯಾಕಂದರೆ ಭಾರತ ದೇಶವನ್ನು ಭಾರತ ಮಾತೆ ಅಂತ ಕರೆದರೆ ನೀವು ಅದಕ್ಕೆ ಪುಷ್ಟಿಯಾಗಿ ನೀವು ಭಾಗವಹಿಸಿದ್ದೀರಿ. ಇರುವರು ಕೂಡ ಒಳ್ಳೆಯ ಆತ್ಮೀಯರು, ಇವರು ಪೂರ್ತಿ ಕ್ಷೇತ್ರದ ಸೇವೆಯಲ್ಲಿ ತೊಡಗಿಕೊಂಡಿರುವವರು, ಅವರ ಮನೆಯವರೆಲ್ಲ ಸೇರಿಕೊಂಡವರು. ಆದರೆ ಒಳ್ಳೆಯ ಒಂದು ಸಂದರ್ಭ ಈ ಸಮಯದಲ್ಲಿ ಹಿರಿಯವರನ್ನು ಮುಂದಿಟ್ಟುಕೊಂಡು ಸಂಸ್ಥೆಯನ್ನು ಇರಿಸಿಕೊಂಡು, ಮತ್ತು ಒಬ್ಬರು ಎ ಒನ್ ಇದ್ದಾರೆ ನೋಡಿ, ಅವರನ್ನು ಬಿಡಲಿಕ್ಕಾಗೋದಿಲ್ಲ ನಮಗೆ ಎ ಒನ್ ಅಂತ. ಅವರದು ಅವರ ಮನೋಭಾವನೆಯನ್ನು ಮನಸ್ಥಿತಿಯನ್ನು ನಾವು ಅರ್ಥೈಸ್ಬೋದು ಈಗಾಗಲೇ. ಏನು ಎಲ್ಲವನ್ನು ಬಿಟ್ಟು ಇದರಲ್ಲಿ ಯಾಕೆ ಮಾಡಬಾರ್ದು, ನಾನು ದಕ್ಷಿಣ ಕನ್ನಡದಲ್ಲೇ ಯಾಕೆ ನನ್ನನ್ನು ಬೆಳೆಸಬಾರ್ದು ಅಂತ ಸಂಸ್ಥೆಯನ್ನು ಒಟ್ಟು ಹಾಕಿಕೊಂಡು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಅವರಿಗೂ ಶ್ರೇಯಸ್ಸನ್ನು ಬಯಸ್ತೇವೆ. ಇನ್ನೊಬ್ಬರು ಸ್ವಲ್ಪ ಉದ್ದದ ವ್ಯಕ್ತಿ, ನೋಡೋ ಗೊತ್ತಾಗ್ತದೆ, ಅವರು ನಗುವಲ್ಲಿ ಗೊತ್ತಾಗ್ತದೆ ಅವರು ಏನು ಅಂತ. ಹೇಳಬೇಕು ಅಂತಿಲ್ಲ ಅಲ್ವಾ, ಗೊತ್ತಾಗ್ತದೆ ಅವರು ನೋಡುವಾಗ. ಒಂದಷ್ಟು ಸೇವಾ ಕಾರ್ಯ, ಎಲ್ಲರೂ ನಮ್ಮವರು ಅನ್ನುವಂಥ ಭಾವನೆ ಈ ಸಾಯಿ ನಿಕೇತನಕ್ಕೆ ಬರುವಾಗ ನಮಗೆ ಆಗ್ತದೆ. ಮತ್ತು ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿರುವಂಥ ಹಿರಣ್ಯದವರು ಅಂತ ನಾನು ಹೇಳಿದವರು ಬಂಗಾರವೇ ಅಲ್ಲಿಗೆಲ್ಲ ಒಂದಷ್ಟು ಅವರ ಸೇವೆಯನ್ನು ನಾನು ಮೆಚ್ಚಿಕೊಂಡಿದ್ದೇನೆ. ಅಲ್ಲಿ ಹೋಗಿದ್ದೇನೆ, ಒಂದೆರಡು ಮೂರು ಸಲ ಭಾಗವಹಿಸ್ತೇನೆ ಕಾರ್ಯಕ್ರಮದಲ್ಲಿ. ಒಂದಷ್ಟು ಈ ಭಾಗದಿಂದ ಇವರನ್ನು ಹೇಳಬೇಕು, ಇವರಲ್ಲೂ ಒಳ್ಳೆಯ ರೀತಿಯ ಚಿಂತನೆಗಳು ಇವರ ಹತ್ರ ಇದೆ, ಇವರನ್ನು ನಾನು ಹೇಳಬೇಕು. ಅವರು ಈಗಾಗಲೇ ಈ ಏನು ಹೇಳ್ತಾರೆ ಅಡಿಕೆ ಮತ್ತು ವೀಳ್ಯದೆಲೆಯನ್ನು ಕೊಡುವವರು ನೋಡ್ತಿದ್ರು ಏನು ಅಂತ. ಒಳ್ಳೆಯ ವಿಷಯ ಅಲ್ವ ಅದು.
ಅದು ಒಳ್ಳೆಯ ಸಂಗತಿಗಳು ಅದರಲ್ಲಿ ಸೇರಿಕೊಂಡಿದೆ. ಅದನ್ನು ಅವರು ಆತ್ಮಾವಲೋಕನ ಮಾಡಿದರು, ಅವರ ಜೊತೆಗೆ ಮಾತಾಡಿಕೊಂಡು ಹಂಚಿಕೊಂಡ್ರು, ಏನು ಏಕೆ ಅಂತ ಹೇಳಿಕೊಂಡು, ನಮ್ಮಲ್ಲಿ ತಾಂಬೂಲವನ್ನು ಯಾಕೆ ಕೊಡ್ತಾರೆ, ಅದಕ್ಕೇನು ಗೌರವ ಇದೆ ಅಂತ ಹೇಳಿಕೊಂಡು ಒಳ್ಳೆಯ ವಿಚಾರಗಳಲ್ಲ ಇದೆಲ್ಲ. ಒಂದಷ್ಟು ಈ ಭಾಗದಲ್ಲಿ ಒಂದು ಅತ್ಯು ಹೆಸರು ದೈಗೋಳಿ ಅಂತ ಇದೆ. ನನಗೆ ಇದನ್ನು ಸ್ವಲ್ಪ ಪರಿವರ್ತನೆ ಮಾಡುವ ಅಂತ ಕೂಡ ಆಗ್ತದೆ. ಬರೀ ಸಸಿಗೋಳಿ ಅಲ್ಲ, ಇದು ಮರವಾಗಿ ಬೆಳೆದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸೇವಾ ಕಾರ್ಯದ ಮೂಲಕವಾಗಿ ಇಲ್ಲೆಲ್ಲ ಪರಿಸರಕ್ಕೆ ನೆರಳು ಕೊಡುವಂಥ ಕಾರ್ಯದಲ್ಲಿ ಒಂದು ಮರವಾಗಿ ದೃಢವಾಗಿ ನಿಂತಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಮೊದಲಾಗಿ ಹೇಳಬೇಕಾಗಿರೋ ಒಂದು ತಾಯಿ ಬೇರನ್ನು ಗಟ್ಟಿ ಮಾಡೋ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಈ ಸೇವೆ ಉಂಟಲ್ಲವ, ಇದು ತಾಯಿ ಬೇರನ್ನು ಬಲಗೊಳಿಸೋದು, ಆಗ ಶಾಖೆಗಳೆಲ್ಲ ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯತೆಗಳಿದೆ ಅಂತ. ಒಳ್ಳೆ ಯೋಚನೆಗಳು, ಒಳ್ಳೆಯ ಯೋಜನೆಗಳು ಸಾಕಾರಗೊಳ್ಳಲಿ ಅಂತ ಆರಾಧ್ಯ ದೇವರನ್ನು ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ, ಸ್ವಲ್ಪ ಕ್ಷೇತ್ರದ ಕಾರ್ಯಬಾಹುಳ್ಯದಿಂದ ಒತ್ತಡ ಇರುವುದರಿಂದ ನಾವು ಸ್ವಲ್ಪ ಅಲ್ಲಿ ತೆರಳಬೇಕಾಗಿದೆ. ನೀವೆಲ್ಲ ಶ್ರದ್ಧೆಯಿಂದ ಇದರಲ್ಲಿ ಭಾಗವಹಿಸಿದ್ದೀರಿ, ಶ್ರದ್ಧೆಯಿಂದ ನೀವೆಲ್ಲ ಭಾಗವಹಿಸಿದ್ದೀರಿ. ಈ ಸಂಸ್ಥೆಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಹೇಳುತ್ತಾ, ಇಂಥವರು ಇನ್ನೂ ಇವರಿಗೆ ಒದಗಿ ಬರಲಿ ಅಂತ ಈಗಾಗಲೇ ಎರಡು ಕೊಠಡಿಯನ್ನು ಮಾಡಿದ್ದಾರೆ. ಇದನ್ನು ಮುಂದಿನ ವರ್ಷಕ್ಕೆ ನಮಗೆ ಏನು ಅಂತ ಕೇಳ್ಬೋದು, ಅವರು ಕೇಳ್ಬೋದು, ಖಂಡಿತ ಕೇಳ್ಬೋದು, ನಮ್ಮದು ಏನಾದರೂ ಸೇವೆಗೆ ಅವಕಾಶ ಇದೆಯೋ ಅಂತ. ಅದು ಸಹಕಾರಗೊಳ್ಳಿ ಅಂತ ಮತ್ತೊಮ್ಮೆ ಹಾರೈಸುತ್ತಾ, ಎಲ್ಲರಿಗೂ ಹಿರಿಯವರನ್ನು ಇಟ್ಟುಕೊಂಡು ನಾನು ಡಾಕ್ಟರ್ನ ಹೇಳಬೇಕು, ಒಳ್ಳೆ ಆತ್ಮೀಯರು, ಹೃದಯದಿಂದ ಹತ್ತಿರದಿಂದ ಮಾತಾಡೋರು ಅಂತ. ನಮಗೆ ತುಂಬ ಹಿತದಿಂದ ಮಿತದಿಂದ ಎಲ್ಲವನ್ನು ಹೇಳಿಕೊಡ್ತಾರೆ ಅವರು, ಪಾಠಗಳನ್ನೆಲ್ಲ ಸಮಾಜಕ್ಕೆ ನಡೆದು ತೋರಿಸಿಕೊಡ್ತಾರೆ. ಒಂದು ರೀತಿಯಲ್ಲಿ ಎಲ್ಲರಿಗೂ ದೇವರ ಒಳಿತನ್ನು ಉಂಟು ಮಾಡಲಿ ಅಂತ ಹಾರೈಸುತ್ತಾ, ಮರವಿದ್ದರೇನಯ್ಯ ನೆರಳಿಲ್ಲ ದನಕ, ನೆರಳಿದ್ದರೇನಯ್ಯ ನೀರಿಲ್ಲ ದನಕ, ನೀರಿದ್ದರೇನಯ್ಯ ಹೊರತಿಲ್ಲ ದನಕ, ದನವಿದ್ದು ಫಲವೇನು ಕೊಡುವ ಮನವಿಲ್ಲ ದನಕ, ದನವಿದ್ದರೇನಯ್ಯ ಮನವಿದ್ದರೇನಯ್ಯ ಜ್ಞಾನವಿಲ್ಲ ದನಕ, ದೇವ ಪುರಂದರ ವಿಠ್ಠಲ ರಾಯನ ಊಳಿಗ ಮಾಡದವನ ಬಾಳುವೆ ಏತಕೆ ಅಂತ ದಾಸರು ಕೊಂಡಾಡಿದ್ದಾರೆ. ನಾವೆಲ್ಲ ಒಂದು ಉಪಕಾರ ಮಾಡುವಂಥ ಮರವಾಗಿ ಬೆಳೆಯುವ ಅಂತ ಹೇಳ್ತಾ ಮಾತಿಗೆ ವಿರಾಮ ಹೇಳ್ತೇವೆ. ಅವಧೂತ ಚಿಂತನ್ ಗುರುದೇವದತ್ತ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.